ಕಂಪನಿ ಹೆಸರು ಹೇಳಿ ವಂಚನೆ ಮಾಡಿದವರನ್ನು ಬಂಧಿಸಿ ಅವರಿಂದ ಹಣ ಮರಳಿಸುವಂತೆ ಆಗ್ರಹಿಸಿ ಹಳಿಯಾಳದ ಸಂಜಯ್ ಕಾಸ್ಟ್ರೋ ಎನ್ನುವವರು ಜಿಲ್ಲಾ ಪೊಲೀಸರನ್ನ ಆಗ್ರಹಿಸಿದ್ದಾರೆ. ಕಾರವಾರದಲ್ಲಿ ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾರಾಷ್ಟ್ರ ಕೊಲ್ಲಾಪುರದ ಫಾರೆಕ್ಸ್ ಹೆಲ್ತ್ ಸೊಲ್ಯೂಷನ್ ಕಂಪನಿಯಲ್ಲಿ ಹಣ ಹೂಡಿಕೆ ಮಾಡಿದರೆ ಡಬಲ್ ಮಾಡಿಕೊಡುವುದಾಗಿ ಪ್ರಸಾದ್ ಸುಮಾರು 27 ಲಕ್ಷ ರೂಪಾಯಿಗಳನ್ನು ಪಡೆದು ವಂಚಿಸಿದ್ದಾನೆ. ಈ ಬಗ್ಗೆ ಹಳಿಯಾಳ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರೂ ಯಾವುದೇ ಕ್ರಮವಾಗಿಲ್ಲ ಎಂದು ಅವರು ದೂರಿದ್ದಾರೆ. ಪ್ರಕರಣದಲ್ಲಿ ಆರೋಪಿತನಾದ ಪ್ರಸಾದ್ ಎರಡನೆಯ ಬಾರಿ ಹಳಿಯಾಳ ಪೊಲೀಸ್ ಠಾಣೆಗೆ ಬಂದು ವಿಚಾರಣೆಗೆ ಹಾಜರಾಗಿದ್ದಾನೆ. ಆದರೆ ಆಪಾದಿತನ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಅಲ್ಲದೆ ದೂರಿನ ತನಿಖೆಯ ಕುರಿತು ಮಾಹಿತಿಯೂ ಕೂಡ ಲಭ್ಯವಾಗುತ್ತಿಲ್ಲ. ಇದೇ ಪ್ರಕರಣದಲ್ಲಿ ಕೊಲ್ಲಾಪುರದ ಶಾವಾಪುರಿ ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಿಸಲಾಗಿದೆ. ಈ ದೂರಿಗೆ ಸಂಬಂಧಿಸಿದಂತೆ ಹಳಿಯಾಳ ತಾಲೂಕಿನ ಬಿಕೆಹಳ್ಳಿ ಗ್ರಾಮದ ಗಂಗಾರಾಮ್ ದಂಡಿ ಎನ್ನುವ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಆದರೆ ಇನ್ನಷ್ಟು ಮಂದಿ ಪ್ರಮುಖ ಆರೋಪಿಯ ಬಂಧನವಾಗಬೇಕಿದ್ದು, ಕೂಡಲೇ ಆರೋಪಿಗಳನ್ನು ಬಂಧಿಸಿ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಪತ್ರಿಕಾ ಮಿತ್ರರವರಿಗೆ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಮತ್ತು ಪ್ರೆಸ್ ಮೀಟ್ ಇರ್ಬೋದು, ಎಲ್ಲರಿಗೂ ನಾನು ಫಸ್ಟ್ ಆಫ್ ಆಲ್ ಧನ್ಯವಾದ ಹೇಳ್ತೇನೆ. ಈ ವಿಷಯ ಬಗ್ಗೆ ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ನಮ್ಮ ತಮ್ಮವರು ಹಳ್ಯಾಳದಲ್ಲಿ ಬಿಸ್ನೆಸ್ ಮಾಡ್ತಾರೆ. ಒಂದು ಹುಡುಗ ಪರಿಚಯ ಆಗಿ ಭಾಳ ವರ್ಷದಿಂದ ಒಂದು ಪರಿಚಯ ಇತ್ತು. ಅವನು ಸುಮಾರು ಒಂದು 10-12 ವರ್ಷದಿಂದ ಅವನು ಪರಿಚಯ ಇತ್ತು. ಅವ್ರ ತಾಯಿ ಊರು ನಮ್ಮ ಹಳ್ಯಾಳದಲ್ಲಿ BK ಹಳ್ಳಿ ಅಂತ ಹೇಳಿದೆ. ಅವನು ಇರ್ತಾ ಇರುವುದು ಮಹಾರಾಷ್ಟ್ರದಲ್ಲಿ, ಗಡಿಗ್ಲಸಲ್ಲೇ ಅವನು ಇರ್ತಾ ಇದ್ದ. ನಮ್ಮದು ಬ್ರದರ್ದು ಶೋರೂಮ್ ಇತ್ತು, ಹೀರೋ ಹೊಂಡಾ ಶೋರೂಮು. ಅವನು ಯಾವಾಗಲೂ ರಿಪೇರಿಗೆ ಅಂತ ಗಾಡಿ ತೊಗೊಂಡು ಬರ್ತಾಯಿದ್ದ. ಸೇಲ್ಸ್ ಆ್ಯಂಡ್ ಸರ್ವಿಸ್ ಇದೆ ಹೀರೋ ಹೊಂಡಾ. ಈಗ ಕ್ಲೋಸ್ ಆಗಿದೆ. ಈಗ ಬೇರೆದವರಿಗೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ. ಅವಾಗ ಇವರು ಏನು ಮಾಡಿದಾರೆ ಅಂದರೆ, ವಿಶ್ವಾಸ ಗಳಿಸಿ, ಅಂದರೆ ಮನೆ ಹಾಗೆ, ಮನೆ ಥರ ಇದ್ದವನು ಮೊದಲು ಏನು ಮಾಡಿದ, ಒಂದು ಒಳ್ಳೆ ಕಂಪ್ನಿ ಇದೆ, ಅದರದಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಭಾಳ ಲಾಭ ಬರ್ತದೆ, ಈ ಥರ ಹೇಳಿ ಫಸ್ಟ್ ಅವನು ಏನು ಮಾಡಿದ, 24 ಲಕ್ಷ ರೂಪಾಯಿ ನಮ್ಮ ತಮ್ಮನ ಹತ್ರ ತೊಗೊಂಡ. 24 ರೂಪಾಯಿ ತೊಗೊಂಡು ಖಂಜಿ ಫೋರೆಕ್ಸ್ ವೆಲ್ತ್ ಸೊಲ್ಯೂಷನ್ ಅಂತ ಹೇಳಿ ಒಂದು ಕಂಪನಿ,
ಯಾವುದು?
Forex Wealth Solution, Forex Wealth Solution. ಆ ಕಂಪನಿ ಹೆಸರು ಹೇಳಿ ನಮ್ಮ ಬ್ರದರಿಗೆ ಅವನು ಕರ್ಕೊಂಡು ಹೋದ. ಎಲ್ಲಿ? ಕೊಲ್ಹಾಪುರಕ್ಕೆ. ಕೊಲ್ಹಾಪುರ ಕರ್ಕೊಂಡೋಗಿ ಇನ್ವೆಸ್ಟ್ ಮಾಡಿದರೆ ಭಾಳ ಲಾಭ ಇದೆ, ನಾನು ಭಾಳಷ್ಟು ಜನ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ. ನಮ್ಮ ತಮ್ಮ ಏನು ಮಾಡಿದ, ನಂಬಿಕೆ ಇಟ್ಟು, ಅವನ ಮೇಲೆ ನಂಬಿಕೆ ಇಟ್ಟು 24 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ. ಆಮೇಲೆ ಏನು ಮಾಡಿದ ಅವ, ಮತ್ತೇನು ಮಾಡಿದ, ಮತ್ತು ಹಣ ಏನು ಕೇಳಿದ. ನಮ್ಮ ಬ್ರದರ್ ಏನು ಹೇಳಿದ, ಭಾಳ ವಿಶ್ವಾಸ ತಗೊಂಡ ಮತ್ತೆ 27 ಲಕ್ಷ ರೂಪಾಯಿ ಕೊಟ್ಟ. ನಮ್ಮ ಬ್ರದರ್ 27 ಲಕ್ಷ ಕೊಟ್ಟಾಗ ಆ ದುಡ್ಡು ಏನು ಮಾಡಿದಾನೆ ಅವನು? ಕಂಪ್ನಿಯಲ್ಲಿ ಹಾಕಿಲ್ಲ, ಅವನು ಸ್ವತಃ ತನ್ನ ಕಿಶೆದಲ್ಲಿ ಇಟ್ಕೊಂಡ್ಬಿಟ್ಟ. ಇದರ ಅರ್ಥ ಏನಂದರೆ, ಮೋಸ ಮಾಡುವ ಉದ್ದೇಶದಿಂದ ಆ ಹಣವನ್ನು ಅವನು ಈ ರೀತಿಯ ನಮ್ಮ ತಮ್ಮಗೆ ಮೋಸ ಮಾಡಿದ. ಮತ್ತು ಅದು ಕಂಪ್ನಿ ಕೂಡ ಬಂದ್. 24 ಲಕ್ಷ ಕೊಟ್ಟ ನಂತರ ಒಂದು ಬಾಂಡ್ ಕೊಟ್ಟಿದ್ದಾನೆ. ಆಮೇಲೆ 24 ಲಕ್ಷ ಕೊಟ್ಟ ನಂತರ ಅವ ಏನು ಮಾಡ್ತಾ ಇದ್ದಾನಂದರೆ, ಅದು ಕಂಪ್ನಿಯಲ್ಲಿ ಮತ್ತೆ ದುಡ್ಡು ಹಾಕುವ, ಒಳ್ಳೆ ಅದರಲ್ಲಿ ಪ್ರಾಫಿಟ್ ಬರ್ತೈತೆ ಅಂತ ಹೇಳಿ ಮತ್ತು ನಾವು ಕ್ಯಾಶ್ 27 ಲಕ್ಷ ರೂಪಾಯಿ ತೊಗೊಂಡ. ಟೋಟಲ್ ಅಮೌಂಟ್ 51 ಲ್ಯಾಕ್ಸ್, 51 ಲಕ್ಷ ರೂಪಾಯಿ ನಮ್ಮ ತಮ್ಮನ ಕಡೆಯಿಂದ ಅವನು ತಗೊಂಡ. ಆಮೇಲೆ ಅದರಲ್ಲಿ ನಾವು ಕೇಳಿದಾಗ ಅದು ಬಾಂಡ್ ಕೊಟ್ಟಿಲ್ಲ ಅಂದ ಕೂಡಲೇ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಹೀಗೆ ಆ ವಿಷಯದಲ್ಲಿ ಏನು ಮಾಡಿದ, 27 ಲಕ್ಷ ರೂಪಾಯಿ ಚೆಕ್ ಕೊಟ್ಟ ನಮ್ಮ ತಮ್ಮಗೆ. 24 ಲಕ್ಷದಂತೂ ಬಾಂಡ್ ಮಾಡಿ ಕೊಟ್ಟಿದ್ದಾನೆ. 27 ಲಕ್ಷದಲ್ಲಿ ಕೇಳಿದಾಗ 27 ಲಕ್ಷದ ಒಂದು ಚೆಕ್ ಕೊಟ್ಟ ಅವನು. ಅದು ಚೆಕ್ ನಮ್ಮ ಬ್ರದರ್ಗೆ ಕೊಟ್ಟ. ಅವನು ಏನು ಮಾಡಿದ ಅವನು, ಸ್ವಲ್ಪ ದಿವಸ ಹೋದ ನಂತರ ನನಗೆ ದುಡ್ಡು ಬೇಕಾಗಿತ್ತು ಅಂಥೇಳಿ ನಮ್ಮ ಬ್ರದರ್ ಹೇಳಿದಾಗ, ನಾನು ಚೆಕ್ ಹಾಕ್ತೀನಿ ಅಂದಾಗ ಅವೇನು ಮಾಡಿದ, ಒಂದು ವ್ಯಕ್ತಿಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ, ಆ ಅಕೌಂಟ್ದಲ್ಲಿ ನನ್ನ ದುಡ್ಡಿಲ್ಲ, ನಿನಗೆ ಬೇರೆ ಚೆಕ್ ಕೊಡ್ತೀನಿ ಅಂತೇಳಿ ಅದು ಚೆಕ್ ತೊಗೊಂಡೋಗಿದ್ದಾನೆ. ಆ ಚೆಕ್ ಏನಿದೆ ಅಲ್ಲ, ನಮ್ಮ ಬ್ರದರ್ ಏನು ಮಾಡಿದಾನೆ ಅಂದರೆ ಅದು ಫೋಟೋ ಕಾಪಿ ತೆಗೆದಿದ್ದಾರೆ ಅದು ಫೋನ್ದು. ಅದಿದೆ, 27 ಲಕ್ಷ ಕೊಟ್ಟಿದ್ದಿದೆ ನಮಗೆ. ಅದು 27 ಲಕ್ಷ ರೂಪಾಯಿ ಅವ್ನು ಸಿಗ್ನೇಚರ್ ಮಾಡಿ ಅದಕ್ಕೆ ಹಳಿಯಾಳ police.
Canara plus news, Karwar.